ಸಿಎಂ ಬದಲಾವಣೆ ಚರ್ಚೆ ನಡೀತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಬದಲಾವಣೆ ಬಗ್ಗೆ ಮಾತನಾಡುವಷ್ಟು ನಾನು ದೊಡ್ಡವನಲ್ಲ, ಏನೇ ಇದ್ರೂ ಕೂಡ ಹೈಕಮಾಂಡು ಇದರ ಬಗ್ಗೆ ನಿರ್ಧಾರ ಮಾಡುತ್ತೆ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆ ಕೊಟ್ಟಿದ್ದಾರೆ. ಯಾರು ಮಾತನಾಡದಂತೆ ಹೈಕಮಾಂಡ್ ವಾರ್ನ್ ಕೂಡ ಮಾಡಿದೆ. ಯಾರೊಬ್ರು ಮಾತನಾಡದಂತೆ ಹೈಕಮಾಂಡ್ ವಾರ್ನಿಂಗ್ ಮಾಡಿದೆ. ನಿಮ್ಮ ಕೆಲಸ ನೀವು ಮಾಡಿ ಅಂತ ವಾರ್ನಿಂಗ್ ಮಾಡಿದ್ದಾರೆ. ನಿಮ್ಮ ಕೆಲಸ ಏನಿದೆ ಅದನ್ನು ಮಾತ್ರ ನೀವು ಮಾಡಿ ಅಂತ ನಮ್ಮ ನಾಯಕರು ವಾರ್ನಿಂಗ್ ಮಾಡಿದ್ದಾರೆ. ಎಐಸಿಸಿ ಅಧ್ಯಕ್ಷರು ಕೂಡ ಮಾತನಾಡಬಾರದು ಅಂತ ಹೇಳಿದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ಮಾತನಾಡುವಷ್ಟು ದೊಡ್ಡವನು ನಾನಲ್ಲ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಅವರು ಈ ವಿಚಾರ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿದ್ದಾರೆ.
ದೊಡ್ಡವನು ನಾನಲ್ಲ. ಅದು ಏನಿದ್ರು ಎ ಐ ಸಿ ಸಿ ಅಧ್ಯಕ್ಷ ಇರ್ಬೋದು, ಎ ಐ ಸಿ ಸಿಗಿರುವಂಥ ಎಲ್ಲರೂ ಯಾರೂ ಆ ವಿಚಾರದೊಳಗೆ ಮಾತಾಡಬೇಡ ಅಂತ ಹೇಳಿದಾರೆ. ನಾ ಅದರ ಆ ವಿಚಾರವನ್ನು ಬಿಟ್ಟು ಬೇರೆ ವಿಚಾರವನ್ನು
surjewala ವಾರ್ನಿಂಗ್ ಕೊಟ್ಟರಲ್ಲ ಸರ್.
ಎಲ್ಲರಿಗೂ ವಾರ್ನಿಂಗ್ ಕೊಟ್ಟಿರೋದ್ರಿಂದ ನಿಮ್ಮ ನಿಮ್ಮ ಕೆಲಸ ಏನು ಜವಾಬ್ದಾರಿ ವಹಿಸಿದ್ವಿ ಆ ಕೆಲಸ ಮಾಡಿ ಹೇಳಿದ್ದಾರೆ. ವಾರ್ನಿಂಗ್ ಮಾಡಿದರೆ ನಿಮ್ಮ ಕೆಲಸ ನೀವು ಮಾಡಿ, ಇದ್ರದ್ದು ನಿರ್ಧಾರ ಮಾಡೋದು ಹೈಕಮಾಂಡ್ ಅಂತ ಹೇಳಿದ್ದಾರೆ. ಅದು ಹೈಕಮಾಂಡಿಗೆ ಬಿಟ್ಟಂತ ವಿಚಾರ ಸರ್. ಅದ್ರ ಬಗ್ಗೆ ಹೇಳಷ್ಟು ದೊಡ್ಡವನು ನಾನಲ್ಲ. ಅದು ಏನಿದ್ರು ಎ ಐ ಸಿ ಸಿ ಅಧ್ಯಕ್ಷ ಇರ್ಬೋದು, ಎ I C ಸಿಗಿರುವಂಥ ಎಲ್ಲರೂ ಯಾರೂ ಆ ವಿಚಾರದೊಳಗೆ ಮಾತಾಡಬೇಡ ಅಂತ ಹೇಳಿದಾರೆ. ನಾ ಅದರ ಆ ವಿಚಾರವನ್ನು ಬಿಟ್ಟು ಬೇರೆ ವಿಚಾರ
surjewala ವಾರ್ನಿಂಗ್ ಕೊಟ್ಟರಲ್ಲ ಸರ್.
ಎಲ್ಲರಿಗೂ ವಾರ್ನಿಂಗ್ ಕೊಟ್ಟಿರೋದ್ರಿಂದ ನಿಮ್ಮ ನಿಮ್ಮ ಕೆಲಸ ಏನು ಜವಾಬ್ದಾರಿ ವಹಿಸಿದ್ವಿ ಆ ಕೆಲಸ ಮಾಡಿ ಹೇಳಿದ್ದಾರೆ. ವಾರ್ನಿಂಗ್ ಮಾಡಿದರೆ ನಿಮ್ಮ ಕೆಲಸ ನೀವು ಮಾಡಿ, ಇದ್ರದ್ದು ನಿರ್ಧಾರ ಮಾಡೋದು ಹೈಕಮಾಂಡ್ ಅಂತ ಹೇಳಿದ್ದಾರೆ. ಅದು ಹೈಕಮಾಂಡಿಗೆ ಬಿಟ್ಟಂತ ವಿಚಾರ ಸರ್. ಅದ್ರ ಬಗ್ಗೆ ಹೇಳಷ್ಟು ದೊಡ್ಡವನು ನಾನಲ್ಲ. ಅದು ಏನಿದ್ರು ಎ ಐ ಸಿ ಸಿ ಅಧ್ಯಕ್ಷ ಇರ್ಬೋದು, ಎ I C ಸಿಗಿರುವಂಥ ಎಲ್ಲ.